ಏನು ಒಂದು ಹೇಳಿಕೆ ಇತ್ತು, ಆ ಹೇಳಿಕೆಗೆ ನಮ್ಮ ಒಪ್ಪಿಗೆ ಇಲ್ಲ ನಾವು ಅನ್ನುವಂಥ ವಿಚಾರದಲ್ಲಿ ಇವತ್ತು ಪ್ರತಿಯೊಬ್ಬರ ಅನಿಸಿಕೆಗಳು, ಎಲ್ಲರೂ ಇಲ್ಲಿ ಸೇರಿದವರು ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾ ಇದ್ರು ಸಹ ಪ್ರಮುಖವಾಗಿರ್ತಕ್ಕಂಥ ವ್ಯಕ್ತಿಗಳು ಯಾವ ಕಾರಣಕ್ಕಾಗಿ ನಾವು ಸಾಗರ ಜಿಲ್ಲೆಗೆ ಸೇರ್ಲಿಕ್ಕೆ ರೆಡಿ ಇಲ್ಲ, ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಇರ್ತೇವೆ ಅನ್ನುವಂಥ ವಿಚಾರವನ್ನು ಹೇಳಿದ್ದಾರೆ ಅಂತ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಈ ಎಲ್ಲವರ ಅಭಿಪ್ರಾಯಗಳನ್ನು ತಗೊಂಡು ಮಾಧ್ಯಮದ ಸ್ನೇಹಿತರೆದುರಿಗೆ ನಾವು ಹೇಳಲಿಕ್ಕೆ ಬಯಸೋದು ಅಂತಂದ್ರೆ, ಉತ್ತರ ಕನ್ನಡ ಜಿಲ್ಲೆ ಘಟ್ಟದ ಕೆಳಗಡೆ ಐದು ತಾಲೂಕು, ಘಟ್ಟದ ಮೇಲಿರ್ತಕ್ಕಂಥ ಆರು ತಾಲೂಕುಗಳನ್ನು ಒಳಗೊಂಡಂತ ಜಿಲ್ಲೆ. ಘಟ್ಟದ ಮೇಲೆ ಏಳು, ಈಗ ದಾಂಡೇಲಿಯನ್ನು ಸೇರಿ ಒಟ್ಟು ಹನ್ನೆರಡು ತಾಲೂಕುಗಳನ್ನು ಒಳಗೊಂಡಂತ ಜಿಲ್ಲೆ, ಆರು ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಿದೆ. ಲೋಕಸಭಾ ಕ್ಷೇತ್ರಕ್ಕೆ ನಮಗೆ ಕಿತ್ತೂರು ಖಾನಾಪುರ, ಬೆಳಗಾವಿ ಜಿಲ್ಲೆಯ ಕಿತ್ತೂರು ಖಾನಾಪುರವನ್ನು ಸೇರಿ ಇಡೀ ಉತ್ತರ ಕನ್ನಡ ಜಿಲ್ಲೆ ಸೇರಿ ಲೋಕಸಭಾ ಕ್ಷೇತ್ರ ನಡೀತು. ಅಂದ್ರೆ ಒಂದು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ ಅನ್ನುವಂಥ ಹೆಸರಿನಲ್ಲಿ ಆಯ್ಕೆ ಆಗ್ತಾ ಇದ್ದಾರೆ ಜನಪ್ರತಿನಿಧಿಗಳು. ಈಗಾಗಲೇ ನಾವು ಸಿದ್ದಾಪುರದವರು ಹಿಂದುಳಿದ ವರ್ಗಗಳಲ್ಲಿ ಬಹುತೇಕವಾಗಿ ಸಾಗರ ಮತ್ತು ಸೊರಗ ಸೊರಬದ ಜೊತೆಯಲ್ಲಿ ಸಂಬಂಧಿಗಳು ಬಹಳ ಇದ್ದಾರೆ, ಸಂಬಂಧಿಕರು ಬಹಳ ಇದ್ದಾರೆ. ಇವೆಲ್ಲ ಯೋಚನೆಯನ್ನ ಈಗ ಅವ್ರು ಯಾಕೆ ಆ ಪ್ರಸ್ತಾಪವನ್ನು ಮಾಡಿರ್ಬೋದು ಅಂದ್ರೆ ಅವೆಲ್ಲ ಗಣನೆಗೆ ತಗೊಂಡಿರ್ಬೋದು. ರಾಜಕೀಯ ವಿಚಾರಕ್ಕೂ ಹೋದಾಗಲೂ ಸಹ ಶಿರಸಿ, ಸಾಗರ ಮತ್ತು ಸೊರಬ ಒಂದ್ಸಲ ಒಂದು ರಾಜಕೀಯ ಪಾರ್ಟಿ ಎಂ ಎಲ್ ಎಗಳು, ಒಂದ್ಸಲ ಒಂದು ರಾಜಕೀಯ ಪಾರ್ಟಿ ಎಂ ಎಲ್ ಎಗಳು. ಕಾರಣ ಅಂದ್ರೆ ಈ ಸಂಬಂಧಗಳ ಕಾರಣಗಳು ಇರಬಹುದು. ಅವರು ಸಹ ಸಾಗರದ ಶಾಸಕರು ಭವಿಷ್ಯದಲ್ಲಿ ತಾನು ಒಂದು ಜಿಲ್ಲೆಯ ನಾಯಕರಾಗಿ ಬೆಳಿಬೇಕು ಅನ್ನುವಂಥ ದೃಷ್ಟಿಯನ್ನು ಇಟ್ಟುಕೊಂಡು ಅವರು ಸಿದ್ದಾಪುರ ಮತ್ತು ಬನವಾಸಿ ಭಾಗಗಳನ್ನು ಸೇರಿಸ್ಕೊಂಡು ಸೇರಿಸ್ಕೊಂಡು ಜಿಲ್ಲೆಯನ್ನ ಮಾಡಿದ್ರೆ ಬೆಳಿಬಹುದು ಹೇಳಿ ಅವರು ಹೇಳಿದ ಕೂಡಲೇ ಈಗಾಗಲೇ ಅಭಿಪ್ರಾಯ ಬಂದ ಹಾಗೆ ಜಿಲ್ಲೆ ಆಗಲ್ಲ. ಅವ್ರೊಂದು ಮಾತನ್ನು ಹೇಳಿದ್ದಾರೆ, ನಾವು ಯಾಕೆ ಗಂಭೀರವಾಗಿ ವಿಚಾರವನ್ನು ಮಾಡಿದ್ವಿ ಅಂದ್ರೆ ಮಾನ್ಯ ಮುಖ್ಯಮಂತ್ರಿಗಳಕ್ಕೆ ನಾವು ಮನವಿಯನ್ನ ಕೊಡ್ತೇನೆ ಅಂತ ಅವರು ಹೇಳಿದ ನಂತರ ಸ್ವಲ್ಪ ಜನ ನಮ್ಮ ತಾಲೂಕಿನ ಕೆಲವು ಪ್ರಮುಖರೆಲ್ಲ ಸೇರಿ ಒಂದು ನಾಲ್ಕು ದಿನದಿಂದ ಒಂದು ಐದಾರು ದಿನದ ಹಿಂದೆ ಒಂದು ಹೇಳಿಕೆಯನ್ನು ಕೊಟ್ಟರು. ಅವರು ಚರ್ಚೆಯನ್ನ ಮಾಡಿ ಒಂದು ಒಂದು ತಿಂಗಳದ ಒಳಗಡೆಗೆ ಶಿರಸಿ ಜಿಲ್ಲೆ ಘೋಷಣೆ ಆಗಬೇಕು, ಇಲ್ಲ ಅಂತಂದ್ರೆ ನಾವೆಲ್ಲವರು ಸಾಗರ ಸೇರ್ತೇವೆ ಹೊರಟು ಅಂತೇಳಿ. ಹಾಗಾಗಿ ನಾವು ವಿಚಾರವನ್ನು ಮಾಡಬೇಕಾಗ್ತದೆ. ನಾವು ಮೌನವಾಗಿದ್ರೆ ನಮ್ಮ ಒಪ್ಪಿಗೆ ಇದೆ ಹೇಳಿ, ಮೌನ ಸಮ್ಮತಿ ಲಕ್ಷಣ ಅಂತ ಹೇಳ್ತಾರಲ್ಲ ಹಾಗೆ ನಾವೆಲ್ಲರೂ ಮೌನವಾಗಿದ್ರೆ ಅವ್ರೇನು ಸೇರಿ ತೀರ್ಮಾನವನ್ನು ಮಾಡಿದಾರೋ ಅದೇ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧ ಅನ್ನುವಂಥ ವಿಚಾರಕ್ಕೆ ಹೋಗ್ಬಿಡ್ತೇವೆ. ಅದಕ್ಕಾಗಿ ಅದು ಸರ್ಕಾರ ಮಟ್ಟದಲ್ಲಿ ಇವತ್ತು ಪ್ರಸ್ತಾವನೆ ಇಲ್ಲ.
ಇನ್ನೂ ಅವರು ಮನವಿಯನ್ನ ಮುಖ್ಯಮಂತ್ರಿಗಳಿಗೆ ಕೊಟ್ಟಿಲ್ಲ. ನಾವು ಸುಮ್ಮನೆ ಇದ್ದು ಬಿಡೋಣ ಅಂತಂದ್ರೆ ಅದೆಲ್ಲ ಆದ ನಂತರದಲ್ಲಿ ನಮಗೆ ಉಗುರ ಹೋಗೋದು ಕೊಡಲಿ ತಗೊಳ್ಬೇಕು ಅನ್ನೋ ಕತೆ ಬರ್ತೈತಲ್ಲ, ಆ ಟೈಪಿನ ಸಮಸ್ಯೆಗಳು ನಮಗೆ ಉದ್ಭವ ಆಗ್ಬೋದು. ಶಿಕಾರಿಪುರ ಜಿಲ್ಲೆಯನ್ನ ಮಾಡಬೇಕು, ಈ ಭಾಗಗಳನ್ನು ಸೇರಿಸ್ಕೊಳ್ಬೇಕು ಅನ್ನೋಂಥ ವಿಚಾರ ಬಂದಾಗ ಸಹಜವಾಗಿ ಇಲ್ಲಿರ್ತಕ್ಕಂಥ ಬುದ್ಧಿಜೀವಿಗಳು ಅದಕ್ಕೆ ಒಪ್ಪಿಗೆಯನ್ನ ಕೊಡಲಿಲ್ಲ. ಹಾಗಾಗಿ ಆ ವಿಷಯ ಪ್ರಸ್ತಾಪ ಕೈ ಬಿಟ್ಟರು. ಅವರು ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಡೋದ್ರ ಒಳಗಡೆಗೆ ನಮ್ಮ ವಿರೋಧಗಳು ಪ್ರಬಲವಾಗಿ ಆದರೆ ಅವರು ಆ ವಿಷಯವನ್ನ ಕೈ ಬಿಡಲಿ ಅನ್ನುವಂಥ ವಿಚಾರ. ಜೊತೆಗೆ ಮಾನ್ಯ ಶಾಸಕರಾದಂಥ ಭೀಮಣ್ಣ ನಾಯಕರಿಗೂ ಒಂದು ಪತ್ರಿಕಾ ಹೇಳಿಕೆಯನ್ನ ಕೊಟ್ಟು ಸುಮ್ಮನೆ ಉಳಿಯೋದ್ರಕ್ಕಿಂತ ತಾವು ಒಂದು ಮನವಿಯನ್ನ ಮುಖ್ಯಮಂತ್ರಿಗಳಿಗೆ ಕೊಡಿ, ಸರ್ಕಾರದ ಪ್ರತಿನಿಧಿಯಾಗಿ, ಸಿದ್ದಾಪುರದ ಜನತೆಯ ಪ್ರತಿನಿಧಿಯಾಗಿ ನೀವು ಸರ್ಕಾರಕ್ಕೆ ಮನವಿಯನ್ನ ಕೊಡಬೇಕು. ಯಾವ ಕಾರಣಕ್ಕೂ ಸಿದ್ದಾಪುರ ತಾಲೂಕು ಬನವಾಸೆ ಭಾಗಗಳನ್ನ ನಾವು ಸಾಗರ ಜಿಲ್ಲೆಗೆ ಸೇರಿಸಲ್ಲ. ಸಾಗರ ಜಿಲ್ಲೆಯನ್ನು ಅವರು ಮಾಡಿಕೊಳ್ಳದಿದ್ರೆ ಸಾಗರ ಮತ್ತು ಉಳಿದಂತಹ ಶಿವಮೊಗ್ಗ ಜಿಲ್ಲೆಯ ಕೆಲವು ಭಾಗಗಳನ್ನು ಸೇರಿಸ್ಕೊಳ್ಳಿ, ಒಂದು ಜಿಲ್ಲೆಯನ್ನು ಮಾಡಿಕೊಳ್ಳಿ. ಹಿಂದೊಂದು ಚನ್ನಗಿರಿ ಆ ಭಾಗವೆಲ್ಲ ಒಡೆದಿದ್ದಾರೆ. ಒಮ್ಮೆ ಒಮ್ಮೆ ಶಿವಮೊಗ್ಗ ಜಿಲ್ಲೆಯ ಕೆಲವು ಭಾಗಗಳನ್ನು ಒಡೆದು ಮತ್ತೊಂದು ಜಿಲ್ಲೆಯನ್ನು ಮಾಡಿದ್ದಾರೆ, ಚಿತ್ರದುರ್ಗ ಜಿಲ್ಲೆಗೆ ಸೇರಿಸಿದ್ದಾರೆ ಆ ಕೆಲವು ಭಾಗಗಳನ್ನು. ಈಗಾಗಲೇ ನಮ್ಮ ಕೆಲವು ಹಿರಿಯರು ಪ್ರಸ್ತಾಪ ಮಾಡಿದ ಹಾಗೆ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಎರಡು ಭಾಗಗಳನ್ನು ಮಾಡಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆ ಬೇರೆ, ಉಡುಪಿ ಜಿಲ್ಲೆ ಬೇರೆ ಮಾಡಿದ್ದಾರೆ. ಅದೇ ರೀತಿ ಉತ್ತರ ಕನ್ನಡ ಜಿಲ್ಲೆಯ ಎರಡು ಭಾಗಗಳನ್ನು ಮಾಡಿ ಘಟ್ಟದ ಕೆಳಗಡೆಗೆ ಮೂರು ವಿಧಾನಸಭಾ ಕ್ಷೇತ್ರಗಳು, ಕಾರವಾರದಿಂದ ಭಟ್ಕಳದವರೆಗೆ ಮೂರು ವಿಧಾನಸಭಾ ಕ್ಷೇತ್ರಗಳು, ಅದನ್ನು ಪ್ರತ್ಯೇಕ ಜಿಲ್ಲೆಯನ್ನು ಮಾಡೋದ್ರ ಬಗ್ಗೆ, ಘಟ್ಟದ ಮೇಲ್ಗಡೆ ಇರತಕ್ಕಂಥ ಹಳಿಯಾಳ, ಯಲ್ಲಾಪುರ ಮತ್ತು ಸಿರ್ಸಿ ವಿಧಾನಸಭಾ ಕ್ಷೇತ್ರಗಳನ್ನು ಸೇರಿಸಿ ಒಂದು ಜಿಲ್ಲೆಯನ್ನು ಮಾಡಿ. ಯಾಕಂದ್ರೆ ಇದು ಪಶ್ಚಿಮ ಘಟ್ಟ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಜಿಲ್ಲೆಗಳು. ನಾವು ನಮ್ಮದು ಅಗಲ ಕ್ಷೇತ್ರ ಜಾಸ್ತಿ ಇದೆ, ಜನಸಂಖ್ಯೆ ನಾವು ಕಡಿಮೆ ಇದ್ದೀವಿ. ಹಾಗಾಗಿ ಜಿಲ್ಲಾ ಕೇಂದ್ರವನ್ನು ಸಿರ್ಸಿಯ ಕದಂಬ ಜಿಲ್ಲೆ ಇಡ್ತಾರೋ, ಬನವಾಸಿ ಜಿಲ್ಲೆ ಅಂತ ಇಡ್ತಾರೋ, ಸಿರ್ಸಿ ಅಂತ ಇಡ್ತಾರೋ, ಅದು ಕೊನೆ ಚರ್ಚೆ ವಿಚಾರ. ನಾವೀಗ ಹೇಳಿದದ್ದು ಸಿರ್ಸಿ ವಿಶಾಲವಾಗಿದೆ, ಸಿದ್ದಾಪುರಕ್ಕೆ ಹತ್ತಿರದಲ್ಲಿದೆ, ಜಿಲ್ಲಾ ಕೇಂದ್ರವನ್ನ ಮಾಡದಿದ್ರೆ ಸಿರ್ಸಿ ಜಿಲ್ಲೆಯನ್ನ ಪ್ರತ್ಯೇಕವಾಗಿ ಮಾಡಿ, ಕಾರವಾರ ಘಟ್ಟದ ಕೆಳಗಡೆ ಇರ್ತಕ್ಕಂಥ ಜಿಲ್ಲೆ ಕಾರವಾರವನ್ನೇ ಇಟ್ಕೊಳ್ರಿ, ನಮ್ದೇನು.